ಕಾನ್ಸ್ಟಿಟ್ಯೂಷನ್ ಹೋಗಿ ಅವನ್ ಜುಟ್ಟು ಹಿಡ್ಕೊಂಡ್ ಬಂದು ಇವತ್ತು ಸಿ ಎಂ ಮಾಡಿದೆ. ಎಲ್ಲಿ ಇಟ್ಕೊಂಡಿದ್ಯಾ ನಿನ್ ಮತಿ? ನಿನಗ್ ಪ್ರಜ್ಞೆ ಇದ್ದಿದ್ರೆ ನೀನೇನಾದ್ರೂ ಅಂಬೇಡ್ಕರ್ ಅಂಬೇಡ್ಕರ್ ಅನ್ಬೇಡ್ರಿ, ದೇವ್ರು ದೇವ್ರೇ ಅಂತ, ದೇವ್ರು ದೇವ್ರು ಅಂದ್ರೆ ಅಂತ ಹೇಳ್ತಾ ಇದ್ದ ನೀನು. ನಿನಗೆ ಬುದ್ಧಿ ಇಲ್ಲ, ನೀನು ಶತದಡ್ಡ. ಆಮೇಲೆ ಇನ್ನೂ ಒಂದು ವಿಚಾರ, ನೀನು ನಿನ್ ಪಟಾಲಮ್ಮ ಈ ದೇಶದಲ್ಲಿ ಒಂದು ಹತ್ತು ಕೋಟಿ ಇರ್ಬೋದು. ಏನ್ ಬಿಜೆಪಿ ಅವ್ರು, ಆರ್ ಎಸ್ ಎಸ್ ಅವ್ರು, ಬಜರಂಗ್ ದಳದವ್ರು, ವಿಶ್ವ ಹಿಂದೂ ಪರಿಷತ್ತು, ಇವರೆಲ್ಲರೂ ಸೇರಿ ಒಂದ್ ಹತ್ತು ಕೋಟಿ ಜನ ಇರ್ಬೋದಪ್ಪ. ನೀನ್ ಹೇಳಿದ್ದಕ್ಕೆ ಜೈಕಾರ ಹಾಕೊಂಡು ಏನೋ ಅಂಬೇಡ್ಕರ್ನ ವಿರೋಧ ಮಾಡಿ ಮಾತಾಡ್ಬಿಟ್ರೆ ನಿನಗೆ ಜೈ ಜೈ ಅಂದ್ಕೊಂಡು ಬರ್ತಕ್ಕಂಥವ್ರು ನಿನ್ನ ಬಾಲಂಗೋಚಿಗಳು ಹತ್ತು ಸಾವಿರ ಹತ್ತು ಕೋಟಿ ಜನ ಇರ್ಬೋದು. ಆದ್ರೆ ನೀನು ವಿಶ್ವಸಂಸ್ಥೆಯ ವರದಿಯನ್ನ ತಗೋ ನೀನು, ಇಡೀ ಪ್ರಪಂಚದಲ್ಲಿ ಒಂದು ದಿನದಲ್ಲಿ ಯಾರ ಹೆಸರು ದೊಡ್ಡದಾಗಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಉಚ್ಚಾರ ಮಾಡ್ತಾ ಇದ್ದಾರೆ ಅಂದ್ರೆ ಅದು ಜೈ ಭೀಮ್ ಅಂತ. ನಿನಗೆ ಪ್ರಜ್ಞೆ ಇದೆಯೇನಪ್ಪ ನಿನ್ಗೆ? ಅಯ್ಯೋ ದಡ್ಡ, ಇಡೀ ಪ್ರಪಂಚಕ್ಕೆ ಗೊತ್ತಾಗಿದೆ ಅಂಬೇಡ್ಕರ್ ಶಕ್ತಿ, ಜೈ ಭೀಮ್ ಅಂದ್ರೆ ಏನಂತ ಗೊತ್ತಾಗಿದೆ. ನಿಮ್ಮೆಲ್ಲರ ತಾತ ಇದ್ದಾನಲ್ಲ ವಿಶ್ವದ ದೊಡ್ಡಣ್ಣ ಅಮೇರಿಕಾ, ಅಮೇರಿಕಾದವ್ರು ಒಪ್ಕೊಂಡವ್ರೆ. ಇಡೀ ಪ್ರಪಂಚದಲ್ಲಿ ಯಾರಾದ್ರೂ ಅತ್ಯಂತ ಮೇಧಾವಿ ಬುದ್ಧಿಶಾಲಿ ವ್ಯಕ್ತಿ ಇದ್ರೆ ಅದು ಒಬ್ಬ ಒಬ್ಬ ಅಂಬೇಡ್ಕರ್ ಅಂತ ಒಪ್ಕೊಂಡಿದ್ದಾರೆ. ನಿನಗಿವೆಲ್ಲ ಗೊತ್ತಾಗಲ್ವಾ ನಿನ್ಗೆ? ನಿನಗ್ ಗೊತ್ತಾಗಲ್ಲ ಬಿಡು. ಯಾಕಂತಂದ್ರೆ ನೀನು ಒಬ್ಬ ನರಹಂತಕ, ನೀನು ಕ್ರಿಮಿನಲ್, ನೀನು ನಕಲಿ ಎನ್ಕೌಂಟರ್ ಕೇಸ್ ಗುಜರಾತ್ನ ಹೋಮ್ ಹೋಮ್ ಮಿನಿಸ್ಟರ್ ಆಗಿದ್ದಾಗ ನೀನು ನಕಲಿ ಎನ್ಕೌಂಟರ್ ಕೇಸ್ನಲ್ಲಿ ಜೈಲ್ಗೆ ಹೋಗಿ ಮೂರು ವರ್ಷ ಜೈಲಲ್ಲಿದ್ದು, ಜೈಲಲ್ಲಿ ಮುದ್ದೆ ಮುರಿದು ಆಮೇಲೆ ಆಚೆ ಬಂದ ತಕ್ಷಣ ನಿನ್ನ ಈ ದೇಶ ಬಿಟ್ಟು ಓಡಿಸ್ಬಿಟ್ರು. ಈ ದೇಶದ ಅಂಬೇಡ್ಕರ್ ಬರ್ದಿರ್ತಕ್ಕಂಥ ನ್ಯಾಯಾಂಗ ವ್ಯವಸ್ಥೆ ನಿನ್ನ ಈ ದೇಶದಿಂದ ಗಡೀಪಾರು ಮಾಡ್ತು. ನಿನಗೆ ಈ ಅಂಬೇಡ್ಕರ್ ಶಕ್ತಿ ಎಲ್ಲಿಂದ ಗೊತ್ತಾಗ್ಬೇಕು ನಿನಗೆ? ಹಂಗಾಗಿ ನೀನು ನೆನಪಿಟ್ಕೋಬೇಕು, ಈ ದೇಶದಲ್ಲಿ ಬರೀ ದಲಿತರು, ಇವತ್ತು ಬರೀ ದಲಿತರು.